ಪುತ್ತೂರಿನ ಬಲ್ನಾಡಿನಲ್ಲಿ ನಿನ್ನೆ ರಾತ್ರಿ ನಾಡ್ದು ಪುತ್ತೂರಲ್ಲಿ ನಡೆಯುವಂತಹ ಶ್ರೀನಿವಾಸ ಕಲ್ಯಾಣೋತ್ಸವದ ಒಂದು ಧಾರ್ಮಿಕ ಕಾರ್ಯಕ್ರಮದ ಬ್ಯಾನರ್ ಹರಿದು ಹಾಕಿರುವಂಥ ಒಂದು ವಿಷಯ ಇವತ್ತು ಬಹಳಷ್ಟು ಜನ ಮಾತಾಡುವಂಥದ್ದು. ಒಂದು ಕಾರ್ಯಕ್ರಮದ ಬ್ಯಾನರ್ ಹಾಕಿರುವಂಥದ್ದನ್ನು ಹರಿದು ಹಾಕಿರುವಂಥದ್ದು ಇವತ್ತು ಸಮಾಜದಲ್ಲಿ ಕಿಡಿಗೇಡಿಗಳು ಈ ರೀತಿಯ ವರ್ತನೆಯನ್ನು ಮಾಡ್ತಾರೆ ಅಂತ ಹೇಳಿದರೆ ಅದನ್ನು ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಕಟು ಶಬ್ದಗಳಿಂದ ಖಂಡಿಸ್ತದೆ. ಯಾರೋ ವಿಘ್ನ ಸಂತೋಷಿಗಳು ಈ ರೀತಿಯ ಒಂದು ನೀಚ ಕೆಲಸವನ್ನು ಮಾಡೋದರ ಮುಖಾಂತರ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಲೇಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿರುವ ರೀತಿಯಲ್ಲಿ ಇದು ಕಾಣ್ತಾ ಉಂಟು. ಹಾಗಾಗಿ ಪೊಲೀಸ್ ಇಲಾಖೆ ಸರಿಯಾದ ತನಿಖೆಯನ್ನು ಮಾಡಿ ಯಾರು ಈ ರೀತಿಯ ಒಂದು ಕೆಲಸಗಳನ್ನು ಮಾಡ್ತಾರೆ ಅಂಥವರನ್ನು ಪತ್ತೆ ಹಚ್ಚಿ ಕಾನೂನಿನ ಅಡಿಯಲ್ಲಿ ಅದಕ್ಕೆ ಸರಿಯಾದ ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿ ಭಾರತೀಯ ಜನತಾ ಪಾರ್ಟಿ ವಿನಂತಿಸಿಕೊಳ್ತಾ ಇದೆ.
ನಿನ್ನೆ ರಾತ್ರಿ ಬಲ್ನಾಡು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ, ನಮ್ಮ ಧಾರ್ಮಿಕ ಕಾರ್ಯಕ್ರಮದ ಬ್ಯಾನರನ್ನು ಯಾರೋ ಕಿಡಿಗೇಡಿಗಳು ಹರಿದು ಹಾಕಿ ಒಂದು ಕೆಟ್ಟ ಪ್ರವೃತ್ತಿಯನ್ನು ಸಮಾಜಕ್ಕೆ ಕೊಟ್ಟಿರುತ್ತಾರೆ. ಇಂಥ ಘಟನೆಯನ್ನು ನಮ್ಮ ಪುತ್ತೂರು BJP ತೀವ್ರವಾಗಿ ಖಂಡಿಸ್ತದೆ. ಯಾರೇ ಈ ರೀತಿ ಮಾಡಿದವರನ್ನು ಕಠಿಣ ಶಿಕ್ಷೆಗೆ ಗುರಿ ಮಾಡಿ ತಪ್ಪಿತಸ್ಥರನ್ನು ಶಿಕ್ಷೆಗೊಳಪಡಿಸಬೇಕಂತ ನಮ್ಮ ಪುತ್ತೂರು BJP ಈ ಘಟನೆಯನ್ನು ತುಂಬ ಗಂಭೀರವಾಗಿ ತೆಗೆದುಕೊಂಡಿದೆ. ಪೊಲೀಸ್ ಇಲಾಖೆ ಈ ಬ್ಯಾನರನ್ನು ಈ ರೀತಿ ಹರಿದು ಹಾಕಿ ಈ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸುವ ವ್ಯಕ್ತಿಗಳನ್ನು ಗುರುತಿಸಿ ಅವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಂತ ನಾವು ಪುತ್ತೂರು BJP ನಗರ ಹಾಗೂ ಗ್ರಾಮಾಂತರ ಮಂಡಲ ಇಬ್ಬರು ಅಧ್ಯಕ್ಷರು ಖಂಡಿಸ್ತೇವೆ.